ಗುರುನಾಮದಲ್ಲಿ ದುಡಿರಿ,
ಸಟಕಲಕ್ಕ ಎರಡು.
ನೀವು ಸತ್ಯ ನಡೆದು ಕಲೀರಿ. ಗುರುನಾಮದಲ್ಲಿ ದುಡಿರಿ. ಅವರು ತಲೆಗೆ ಸುತ್ತ ಕಮಲ ಕುತಿಗೊತ್ತಿ ತಾಯಿ ತಂದೆಗೂ ಪಾಸ ಕೊಂದಿ ಸತ್ಯ ನಡೆದು ಕಲೀರಿ, ಶಿವನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಶಿವನಾಮದಲ್ಲಿ ದುಡಿರಿ. ದೇವರು ತಲೆಗೆ ಸುತ್ತಿ ಅಣ್ಣತಮ್ಮರ ಕುತ್ತಿಗೊತ್ತಿ ತಾಯಿ ತಂದೆಗೂ ಪಾಸಕೊಂಡಿ ನೀವು ಸತ್ಯ ನಡೆದ ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲೀರಿ, ಗುರುನಾಮದಲ್ಲಿ ದುಡಿರಿ. ಅವರ ತಲೆಗೆ ಸುತ್ತ ಅಣ್ಣತಮ್ಮರ ಕುತ್ತಿಗೊತ್ತಿ ತಾಯಿ ತಂದೆಗೂ ಪಾಸಕೊಂಡಿ ಸತ್ಯ ನಡೆದು ಕಲೀರಿ, ಶಿವನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಶಿವನಾಮದಲ್ಲಿ ದುಡಿರಿ. ಭಕ್ತಿಗಾಗಿ ಭಗವಂತಯನು ಕೈವಾರಿ ಹಗಲಿರುಳು ತೋರ್ಸದೆ ಮಗ ಮಾರಿ. ಭಕ್ತಿಗಾಗಿ ಭಗವಂತಯನು ಕೈವಾರಿ ಹಗಲಿರುಳು ತೋರ್ಸದೆ ಮಗ ಮಾರಿ. ಏ ಭಾವ ಸುತ್ತ ಇಟ್ಟು ಭಕ್ತಿ ನಡೆದಾರ, ಭಾವ ಸುತ್ತ ಇಟ್ಟು ಭಕ್ತಿ ನಡೆದಾರ, ಸಾಕಷ್ಟು ಐಶ್ವರಿ ಐಶ್ವರಿ ನೀವು ಸತ್ಯ ನಡೆದ ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದ ಕಲೀರಿ, ಗುರುನಾಮದಲ್ಲಿ ದುಡಿರಿ. ತಾಯಿ ತಂದೆಗೂ ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ಪ್ರಪಂಚದೋಳು ಕುಂತಿರ ಪಶೇರಿ, ಮಾಯಾದೋಳು ಬಿದ್ದಿರಿ ಕಾಲ್ಜಾರಿ. ಪ್ರಪಂಚದೋಳು ಕುಂತಿರ ಪಶೇರಿ, ಮಾಯಾದೋಳು ಬಿದ್ದಿರಿ ಕಾಲ್ಜಾರಿ. ಮನಿ ಬಂದ್ರ ಪೂಜೆ ಮಾಡಲ್ಲ, ಮತ್ತಾರ ಮನೆಗೆ ಬಂದ್ರ ಪೂಜೆ ಮಾಡಂದ್ರ ಬರ್ತಾವ್ರಿ ಮಗ ಚಳಿ ಉರಿ ಉರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ತಾಯಿ ತಂದೆಗೂ ಸತ್ಯ ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ಪಾಂಡವರ ಮರಿಯಾಗಿ ಇದ್ದ ಶ್ರೀ ಹರಿ, ಭಕ್ತಿಗಾಗಿ ಪದನಾಪ ಮುಷರಿ. ಪಾಂಡವರ ಮರಿಯಾಗಿ ಇದ್ದ ಶ್ರೀ ಹರಿ, ಭಕ್ತಿಗಾಗಿ ಪದನಾಪ ಮುಸುರಿ. ನಸುಗಿನಾಗ ಎದ್ದು ನಾಲ್ಕು ಕುದರಿದೋ, ನಸುಗಿನಾಗ ಎದ್ದು ನಾಲ್ಕು ಕುದರಿದು ಮಾರುತಿ ದರ್ಶನವೇ. ನೀವು ಸತ್ಯ ನಡೆದು ಕಲಿರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲಿರಿ, ಗುರುನಾಮದಲ್ಲಿ ದುಡಿರಿ.
ನೀವು ಸತ್ಯ ಕೊರತೀರಿ, ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ನೀವು ಸತ್ಯ ನಡೆದು ಕಲೀರಿ, ಗುರುನಾಮದಲ್ಲಿ ದುಡಿರಿ. ಹಸರಿದ ಸೋಕು ಹರಿಯನ ಗೌರಿ, ಅವ್ರಿಗೆ ಮಂದಿ ಸರಿಯ ಎಲ್ಲೋ ಗರಿ ಹರಿ.
ಸುರೇಶ್ ಮಹಾರಾಜ್,
ಏನಾಗಿದ್ರಿಪ್ಪ?
ಪಾಂಡವರ ಮನೆಯಾಗಿತ್ತು ಶ್ರೀಹರಿ,
ಹಾ ಹಾ
ಹೌದಲ್ಲ?
ಹೌದು
ಪಾಂಡವರ ಮನೆಯೊಳಗ ದುಡಿದಂತೇಳಿ ಹೇಳ್ತೀರಿ.
ಹೌದು ಹೌದು
ಇಲ್ಲಿ ಒಂದು ವಿಷಯ ಬಂದದ, ಲಕ್ಷ್ಯ ಇಡ್ರಿ.
ಹೌದು ಹೌದು. ಏನ್ ಬಂದದ್ರಿಪ್ಪ ವಿಷಯ?
ಸಂಸಾರಿ ಇನ್ನೊಂದು ಸನ್ಯಾಸಿದೊಳಗೆ ಹೇಳುದದ.
ಹೌದು ಹೌದು.
ಐದು ಮಂದಿ ಪಾಂಡವರು,
ಐದು ಮಂದಿ ಪಾಂಡವರು.
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ, ಆನಂದದಿಂದ ಉಮೇದಾರದಿಂದ ಕೃಷ್ಣಗೆ ಭೇಟಿ ಆಗಿದ್ರು.
ಹೌದು ಹೌದು
ಯಾಕ? ಹದಿನೆಂಟು ಅಕ್ಷರ ದಂಡ ಕುರುಕ್ಷೇತ್ರದ ಎಲ್ಲ ಮಣ್ಣಪಾಲ ಇತ್ತು. ನಮ್ಮ ಐದು ಮಂದಿ ಪಾಂಡವರು ಜಯಶಾಲಿ ಆದೇವು, ನಮ್ಮಂತ ವೀರರು ಯಾರು ಇಲ್ಲ ತಿಳ್ ತಿಳ್ಕೊಂಡಿರು ಪ್ರಪಂಚಕಾರರು, ಹೌದಿಲ್ಲ?
ಹೌದು ಹೌದು ಹೌದು
ಕೃಷ್ಣಗೆ ಯಾವಾಗ ಈ ಸುದ್ದಿ ಹೇಳೋದಂತೇಳಿ ಆದರೂ ಧರ್ಮರಾಜ ತಿಳುವಳಿಕಿದ್ದವಿದ್ದ ಎಲ್ಲಾರ್ದಿಗೆ.
ಹೌದು
ಅದಕ್ಕೆ ಅವನಿಗೆ ಧರ್ಮ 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 ಕರೆದ. ಅವನ ನಿಜವಾದ ಹೆಸರ ಯುಧಿಷ್ಠಿರ, ಹೌದಿಲ್ಲ?
ಹೌದು ಹೌದು.
ಹೋಗಿ ಕೃಷ್ಣನ ಮುಂದೆ ಐದು ಮಂದಿ ಪಾಂಡವರು ನಿಂತರು. ಹೇ ಜಗದೊಡೆಯ,
ಹಾ ಹಾ
ಅಧರ್ಮಕ್ಕೆ ಮೆಟ್ಟಿ ತುಳಿದು ಧರ್ಮಕ್ಕೆ ಜಯ ಆಗ್ಯಾದ.
ಹೌದು
ನಾವು ಐದು ಮಂದಿ ಪಾಂಡವರಿಗೆ ಜಯ ಬಂದಾದ. ಕರಿ ಎಲ್ಲ ಮಂದಿಗೆ ವಿನಾಕಾರಣ ಕುರುಕ್ಷೇತ್ರದ ಹೊಡೆದೆವು, ಇದೆಲ್ಲ ಪಾಪ ನಮಗ ಬಂತು.
ಹೌದು
ಮತ್ತು ಅದೆಲ್ಲ ಪಾಪ ತೊಳೆದು ನಮಗ ಪುಣ್ಯ ಬರ್ಬೇಕಂದ್ರೆ ನಾವು ಏನು ಮಾಡ್ಬೇಕಂತೇಳಿ ಕೇಳ್ತಾರ.
ಹೌದು ಹೌದು.
ಅವಾಗ ಕೃಷ್ಣ ಹೇಳ್ದ, ರಾಜ್ಯಸಭೆದಾಗ ನಾವೊಂದು ಗಂಟಿ ಕರ್ತಂದ.
ಏನ್ ಹೇಳ್ದ? ಹೌದು
ರಾಜ್ಯಸಭೆದಾಗ
ಒಂದು ಗಂಟೆ ಕಾಡ್ತ.
ನೀವು ಪರೋಪಕಾರ ಮಾಡ್ರಿ, ಅನ್ನದಾನ, ವಿದ್ಯಾದಾನ, ಗೋದಾನ, ರತ್ನದಾನ, ವಸ್ತ್ರದಾನ, ಎಲ್ಲ ದಾನಗಳು ಎಲ್ಲ ಮಾಡ್ರಿ.
ಹೌದಾ ಹೌದಾ ಹೌದು ಹೌದು
ಮಹಾತ್ಮರಿಗೆಲ್ಲ ಊಟ ಮಾಡ್ಸ್ರಿ.
ಹೌದು
ಎಲ್ಲ ರಾಜ ಮಹಾರಾಜರಿಗೆ ಬಿನ್ ಹೇಳ್ರಿ, ಊಟ ಮಾಡ್ತಾರ ಅವ್ರು. ನೀವು ಮಾಡೋದು ಕೊಟ್ಟದ ದಾನ ಅವ್ರು ಯಾರು ತಗೋತಾರ, ನಿಮಗೆಲ್ಲ ಪುಣ್ಯ ಬರ್ತದ. ಕಟ್ಟಿದ ಗಟ್ಟಿ ಯಾರು ಕೈ ಹಚ್ಚಲಾರ್ದೆ ತನ್ನಿಂತಾನೆ ಘನ್ನ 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 ರಾಜಮಹಲ್ದ ಹೊಡಿಬೇಕು ಅಂದ್ರೆ ನಿಮಗ ಪಾಪ ತೊಳೆದ ತಿಳ್ಕೊಳ್ಳಿ.
ಹೌದು, ಪುಣ್ಯ ಬಂದ ಅಂತ ಹೇಳಿ ತಿಳ್ಕೊಳ್ಳೋದು.
ಯಾಕಾಗಲ್ಲ?
ಹೌದು
ರಾಜಮಹಲ್ದಾಗ ಒಂದು ದೊಡ್ಡ ಗಟ್ಟಿ ಕಟ್ಟಿದ್ರು.
ಹೌದು
ಕೃಷ್ಣ ಹೇಳ್ದ, ದ್ವಾರಕಾಕ್ ಹೋದ.
ಹೌದು
ಇವರೆಲ್ಲ ಹುಡುಗ್ರಿ, ಎಲ್ಲ ದೊಡ್ಡ ಪ್ರಮಾಣದಾಗ ಗೋದಾನ, ರತ್ನದಾನ, ಅನ್ನದಾನ, ಕನ್ಯಾದಾನ, ವಿದ್ಯಾದಾನ, ವಸ್ತ್ರದಾನ, ಎಲ್ಲ ದಾನ ಮಾಡ್ಲಕತ್ರು.
ಹೌದು
ಎಲ್ಲ ದಾನ ಮಾಡಗತ್ರ ಆದ್ರೂ ಗಂಟೆ ಬಡಿಯಲ್ದು.
ಹೌದು.
ಗಂಟೆ ಬಡಿಯೋದು ಧರ್ಮರಾಜಗೆ ಚಿಂತೆ ಇತ್ತು.
ಹೌದಾ?
ಏ ಜಗದೊಡೆಯ ಕೃಷ್ಣ ಎಲ್ಲಿದ್ದಿ ಬಾರಪ್ಪ ತಂದೆ ಅಂತ.
ಹೌದು.
ಕೃಷ್ಣ ತಕ್ಷಣದಾಗ ಬಂದ.
ಹೌದು.
ಯಾಕೆ ನನಗ ನೆನಸದ್ರಿ, ಯಾಕೆ ಕರೆದ್ರಿ ಅಂತ ಕೇಳ.
ಹೌದು ಹೌದು.
ಅಲ್ಲ, ನೀರು ಏನ್ ಹೇಳಿದಿ?
ಗಟ್ಟಿ ಕಟ್ಟಿ ಹೋಗಿರಿ.
ಒಂದು ಯಜ್ಞ ಹೂಡತ್ ಹೇಳಿದ್ರಿ, ಯಜ್ಞನು ಹೂಡಿದೆವು.
ಹೌದು. ಹೌದು.
ಎಷ್ಟೋ ಪರೋಪಕಾರ ಮಾಡು, ಎಷ್ಟೋ ಮಂದಿಗೆ ಎಲ್ಲ ದಾನ ವಿದ್ಯಾದಾನ ಹಿಂಗೆಲ್ಲ ದಾನ ಮಾಡತ್ ಹೇಳಿದ್ರಿ, ಎಲ್ಲನೇ ಮಾಡಿದೆವು.
ಎಲ್ಲ ಮಾಡಿದವು, ಇನ್ನೂ ಗಂಟೆ ಬರೆಯಲಾಗ್ಯದ.
ಆದರೂ ಕೃಷ್ಣ ನೀ ಕಟ್ಟಿ ಹೋದದ ಗಂಟಿ ಒಟ್ಟ ಬಡ್ಯಾದು, ಇನ್ನೂ ನಮ್ದು ಪುಣ್ಯ ಬರಲ್ದ ನಂದು.
ಹೌದು ಹೌದು. ಏನಂತ ಕೃಷ್ಣ?
ಅವಾಗ ಕೃಷ್ಣಂದ, ಎಲ್ಲನೇ ಮಾಡಿದೆನು, ರಾಜರಿಗೆ ತಂದಿದೆವು, ಮಹಾತ್ಮರಿಗೆ ತಂದಿದೆವು, ಋಷಿ ಮುನಿಗಳಿಗೆ ತಂದಿದೆವು, ಎಷ್ಟೋ ಮಂದಿಗೆ, ಬಡವರಿಗೆ, ಭಿಕಾರಿಗಳಿಗೆ ಎಲ್ಲರಿಗೆ ತಂದಿದೆವು.
ಹೌದು. ಹೌದಾ?
ಕೈ ತುಂಬ ನಾವು ಬಂಗಾರ ಕೊಟ್ಟಿದ್ದೆವು, ಗೋ ಕೊಟ್ಟಿದ್ದೆವು, ಆಕಳುಗಳು ಕೊಟ್ಟಿದ್ದೆವು, ವಸ್ತ್ರ ಕೊಟ್ಟಿದ್ದೆವು, ಅನ್ನ ಕೊಟ್ಟಿದ್ದೆವು, ಎಲ್ಲನೇ ಕೊಟ್ಟಿದ್ದೆವು. ಆದ್ರೂ ಗಂಟೆ ಬಡಿಯೋದು ಯಾಕ?
ಹೌದು ಹೌದು.
ಅವಾಗ ಕೃಷ್ಣ ಹೇಳ್ದ, ಒಂದು ಹರದಾರಿ ಮ್ಯಾಗ ಒಂದು ದೊಡ್ಡ ಗಿಡ ಅದ.
ಹೌದು. ಏನ್ ಹೇಳ್ದ? ಹೌದು.
ಗಿಡದ ತೆಳಗ ಒಬ್ಬ ಮಹಾತ್ಮ ಗೊತ್ತಾದ ಸನ್ಯಾಸಿ, ಅವನ ಹೆಸರು ಸುಖಮುನಿ ಅದ.
ಹೌದಾ? ಹೌದು.
ಅವನಿಗೆ ತಂದು ಊಟ ಮಾಡಿಸಿದ ಹುಚ್ಚುಗಳ ಆ ಸನ್ಯಾಸಿಗೆ ತಂದು ನಿಮ್ಮಲ್ಲಿ ಪಾದ ಪೂಜೆ ಮಾಡಿ ಊಟ ಮಾಡಿಸ್ರಿ, ಗಂಟೆ ತನ್ನಿಂದ ತಾನೇ ಬಡಿತದ.
ಹೌದು ಹೌದು ಹೌದು.
ಯಾಕ ಅಂದು ಇವರೆಲ್ಲ ರಥ ತೋಡ್ಕೊಂಡು ಹೋದ್ರು.
ಹೌದು.
ಸುಖಮುನಿಗೆ ಹೋಗಿ ನಮಸ್ಕಾರ ಮಾಡಿದ್ರು.
ಹೌದು.
ಗುರುದೇವ ಭವ ಅಂದ್ರು.
ಹೌದು.
ಯಾಕೆ ಬಂದಿರಪ್ಪ ಕೇಳ್ತಾನ ಧರ್ಮರಾಜ. ಯಪ್ಪ, ನಮ್ಮ ಮನ್ಯಾಗ ಯಜ್ಞ ಹೂಡಿದೆವು, ಮಹಾಪ್ರಸಾದ ಭಕ್ಷಣ ಊಟ ಮಾಡೋದದ, ನೀವು ನಡ್ರಿ, ನೀವು ನಿಮ್ಮ ಪಾದ ಪೂಜೆ ಮಾಡಿ ಮಹಾಪ್ರಸಾದ ಉಣಿಸುದದ.
ಹೌದು. ಹೌದು.
ಏ ನಾ ಹಿಂಗ ಬರಂಗಿಲ್ಲ ಅಂದ.
ಹೌದು.
ಯಾಕ? ನೂರ ಎಂಟ ಯಜ್ಞ ಯಾವ ಮಾಡ್ಯಾನ ಅವನ ಮನ್ಯಾಗ ನನ್ನ ಊಟ ಬಂದವ.
ಹೌದು ಹೌದು. ಹಿಂಗ ಮಾಡಿದ್ರೆ ಬರಂಗಿಲ್ಲ.
ನೂರ ಒಂದು ವರ್ಷ ನಾವು ಉಪವಾಸ ಇದ್ದ ಹೇಳ್ತಾರೆ ಯಾರು? ಸನ್ಯಾಸಿ.
ಹೌದಾ?
ಪ್ರಪಂಚಕಾರ ಒಯ್ಯದಾಗಲಿಲ್ಲ.
ಹೌದು ಹೌದು.
ಭೀಮ ಹೋದ ರಥ ತಗೊಂಡು ಅವನಿಗೂ ಹೋಗಲಿಲ್ಲ, ಅರ್ಜುನ ಹೋದ ಅವನಿಗೆ ಹೋಗಲಿಲ್ಲ, ನಕುಲು ಸರಿ ಹೋದ್ರು, ಬರ್ಲಿಲ್ಲ ಅವ.
ಹೌದು. ಹೌದು.
ಇನ್ ಹ್ಯಾಂಗ ಮಾಡುದು? ದ್ರೌಪದಿ ಏನಂತಾಳ್ರಿ, ನಾವು ಹೋಗಿ ಬರ್ಲಿ ಅಂದ್ರು.
ಏನದು? ಹೌದು ಹೌದು.
ನಮಗೆ ಬಂದಿಲ್ಲ ದ್ರೌಪದಿ, ನೀ ಯಾಕೆ ಹೈರಾಣ ಆಯ್ತಿ ಅಂದ್ರ ಅವ್ರು.
ಹೌದು ಹೌದು.
ಇಲ್ಲ ಹೋತಂದ್ರಕ್ಕೆ ಪಂಚಾಯತಿ ತಯಾರು ಮಾಡಿದಳು ದ್ರೌಪದಿ.
ನಾನು ನೋಡ್ತ. ಹೌದು.
ಕಾಲ ನಡು ಚಪ್ಪಲ ಕಳೆದಳು, ಬರೇಗಾಲಿಲಿ ನಡ್ಕೋತ ಹೊಂಟಳು. ರಥ ಅಂತಂದ್ರೆ ರಥ ಬ್ಯಾಡ ನನಗಂದಳಕಿ.
ಹೌದು.
ಹೋಗಿ ಆರತಿ ಮಾಡಿ ನಮಸ್ಕಾರ ಮಾಡ್ತಾಳೆ. ಯಾಕೆ ಬಂದಿದಿ?
ಹೌದು.
ಐದು ಮಂದಿ ಪಾಂಡವರು ನನ್ನ ಗಂಡದೇರದಾರ, ಪಂಚ ಪಾಂಡವ್ರ ಹೆಂಡತಿ ಪಾಂಚಾಲಿ ಬಂದಿದ್ರು, ನಿನ್ನ ಊಟಕ್ಕೆ ಒಯ್ಲಿಕ್ಕೆ ನಡಿ ಅಂದಳಕಿ.
ಹೌದು ಹೌದು. ಏನಂತ ಸುಖಮುನಿ?
ಅವ್ರ ಯಾರು ಅವ್ರ ಯಾರು ಹೇಳಿಲ್ಲ ನಿನಗ? ನೂರ ಎಂಟು ಯಜ್ಞ ಯಾವ ಮಾಡಿದ ಅವನ ಮನ್ಯಾಗ ನನ್ನ ಊಟದ ದ್ರೌಪದಿ ಬರಂಗಿಲ್ಲ ಹೋಗು.
ಹೌದು ಹೌದು. ಏನಂತ ದ್ರೌಪದಿ?
ಓ ಮಹಾತ್ಮರೇ ಖಬರ್ದಾರ ಅಂದಳಕಿ.
ಆಹಾ, ಹೆಂಗದು?
ಖಬರ್ದಾರ್ ಮಾತಾಡಬೇಡ್ರಿ ಆ ಮಾತ.
ಹೌದು ಹೌದು ಹೌದು.
ಯಾಕ ಕೇಳ್ತಾನ ಋಷಿ ತಾವ್, ನೂರ ಎಂಟು ಯಜ್ಞ ಮಾಡಿದವ್ರ ಮನೆಯಾಗೆ ನಾನು ಊಟ ಬಂದಿದಿ, ನಾ ಹೆಜ್ಜೆ ಕೇಳು, ನಾ ಅವರಂದ್ರೆ ರೊಕ್ಕ ತಗೊಂಡ ಬಂದಿಲ್ಲ, ಕೈಯಾಗ ಆರತಿ ಹಿಡ್ಕೊಂಡು ನಿನ್ನ ಒಯ್ಲಿಕ್ಕೆ ಬಂದಿದ.
ಹೌದಾ? ಹೌದು. ಹೌದಾ?
ಒಂದು ಹೆಜ್ಜೆ ಇಟ್ಟು ಹಿಂಗ ಪಾದ ಪಾದಯಾತ್ರೆ ಮಾಡ್ಕೋತ ಒಂದೊಂದು ಹೆಜ್ಜೆ ಇಟ್ಟಂದ್ರೆ ಒಂದೊಂದು ಯಜ್ಞದ ಸಮಾನ ಅಂತೇಳಿ ಶಾಸ್ತ್ರ ಹೇಳ್ತದ, ಗೀತಾ ಹೇಳ್ತದ. ಮುಖಾಟ್ಲೆ ನಡಿ ಸಾವಿರ ಹೆಜ್ಜೆ ಇಟ್ಕೊಂಡು ಬಂದಿದಂದ್ರು.
ಹೌದು ಹೌದು. ಏನಂದ್ರ ಸ್ವದೇಶಿ ಮಹಾತ್ಮರು?
ಅವಾಗ ಮಹಾತ್ಮರು ಯಾಕಾಗಲಿ ತಾಯಿ ನಡಿ ಬರ್ತಾ ಅಂದ್ರ ಎದ್ದ ಬಂದ್ರು. ಬಂದ ಬಳಿಕ ಪಾದ ಪೂಜೆ ಮಾಡಿದ್ರು, ಮಣಿ ಹಾಕಿ ಕೊಂಡಿಸಿದ್ರು, ಆರತಿ ಮಾಡಿ ಪಂಚಾರತಿ ಪಂಚಾಮೃತದ ಅಡಿಗೆ ಊಟ ಮಾಡಿದ ಬಳಿಕ ಸುಕುಮನಿ ಹೆಣ ಒಂದೇ ತುತ್ತು ಉಂಡಿಲ್ಲ ಗಂಟೆ ತಂದಿನ ತಾನೇ ಬಡಿತಿತ್ತ. ಎಂತದ ಸನ್ಯಾಸಿಯಲ್ಲಿ ತಾಕತ್ತಿದ್ದಿರ್ಬೇಕು, ನೀವೇ ತೂಕ ಹಾಕ್ರಿ.
ಹೌದು ಹೌದು ಹೌದು.
ಯಾವಾಗ ದೊಡ್ಡದ್ರಿ
ಸನ್ಯಾಸಿ?
ಸನ್ಯಾಸಿ ಜಗತ್ತಿನಾಗ ದೊಡ್ಡದಾದ ಬಳ್ಳಪ್ಪ ಮಾಸ್ತರ. ಈಗರೇ ನೆಂಬರಿಯಪ್ಪ, ಸನ್ಯಾಸಿದಾಗ ಇದ್ದದ ತಾಕತ್ತ ಪ್ರಪಂಚದಾಗ ಇಲ್ಲ, ಸಂಸಾರಿ ಒಳಗಿಲ್ಲ.
ಇಲ್ಲ. ಹೌದು.
ಸನ್ಯಾಸಿ ಲಂಗೋಟಿ ಗಟ್ಟಿ ಅದ, ಪ್ರಪಂಚಕಾರ ಲಂಗೋಟಿ ಯಾವಾಗ ಹರಿತದ ಗೊತ್ತಿಲ್ಲ.
ಹೌದು. ಹೌದು.
ಏಸರಿ ನೀ ನೀ ಒಳಗಿನ ಲಂಗೋಟಿ ಏಸರಿ ಬದಲಾಯಿಸಿದಿ, ನೀನು ಆತ್ಮಕ್ಕೆ ಸಾಕ್ಷಿ ಮಾಡಿರು.
ಹೌದಾ?
ಖರೆ ಸನ್ಯಾಸಿದ ಹಾಗಿಲ್ಲ, ಒಮ್ಮೆ ಉಟ್ರು ಅದು ಅದು ಸಹಿಯುತ್ತಲ್ಲ, ಅದು ಒಂದೇ ಗಟ್ಟಿದ್ದದು ವಸ್ತು.
ಹೌದು.
ಪರಸ್ತ್ರೀ ತನ್ನ ತಾಯಿ ಸಮಾನ ತಿಳ್ಕೊಳ್ಳೋರು ಸನ್ಯಾಸಿ.
ಹೌದು.
ಹೌದಲ್ಲ?
ಹೌದು.
ನಾನು ಹೆಂಡತಿ ತವರ ಮನೆ ಆದ್ರ ಮತ್ತವ್ರಿಗೆ ಕಣ್ಣೆತ್ತಿ ನೋಡೋದು ನಿಮ್ಮಂತ ಹುಚ್ಚು ಪ್ರಪಂಚಕಾರ.
ಹೌದಾ?
ಅದಕ್ಕೆ ಜಗತ್ತದಾಗ ಸನ್ಯಾಸಿಯಲ್ಲಿದ್ದ ತಾಕತ್ತ ಪ್ರಪಂಚದಲ್ಲಿ ಸಂಸಾರಿದೊಳಗೆ ಇಲ್ಲ.
ಹೌದು ಹೌದು.
ಅದಕ್ಕೆ ಈ ಪದ್ಯ ನೋಡ್ರಿ, ಅಂತ ಜಗತ್ತುಡಿಯ ಕೃಷ್ಣ ಪರಮಾತ್ಮ ಭಕ್ತ ರಕ್ಷಕನ ಯಾವ ನಂಬಿಗಿಟ್ಟು ದುಡಿತಾನ ಅವನು ಮನೆಯಾಗ ದುಡಿತಾನ,
ಏನ್ ಮಾಡಿದ್ದ? ಆಳನಾಳಾಗಿ ದುಡಿತಾನ.
ಆಳವಾಗಿ ದುಡಿತಾನ. ಅಷ್ಟೇ ಅಲ್ಲ, ಸಾಕ್ಷಾತ್ ಪಂಡರಪುರದ ಪಾಂಡುರಂಗ ಚೋಕ ಮೇಳನ್ನ ಮಡದಿ ಬಾಳ್ತನ ಮಾಡಕ್ ಹಳಿಶೀರಿ ಉಟ್ವಾದತನತನ.
ಹೌದು ಹೌದು.
ಹಿಂಗೆ ಆಕಿ ಜರ ತ್ರಾಸ ಆಗಲಗತ್ತು, ಡಿಲಿವರಿ ಆಗುದಿತ್ತು, ಬಾಳಿತನ ಆಗುದಿತ್ತು. ಅವಾಗ ಚೋಕಾಗಂದಳತ್ತ, ಹೋರಿ ನನ್ನ ಅಕ್ಕನ ಮನೆಗೆ ಹೋಗಿ ನನ್ನ ಅಕ್ಕಗೆ ಕರ್ಕೊಂಡು ಬರ್ರಿ, ತ್ರಾಸ ಬಹಳ ಆಗ್ಲಗತ್ತಂತ ಹೆಂಡತಿ ಎಲ್ಲಗತ್ತು.
ಹೌದು.
ಆಳಾಗ ಇವ ಹೋಗೋ ಯಾಳಾಗ ಪಂಡರ್ಪುರಕ್ಕೆ ದಿಂಡಿ ಹೊಂಟಿತ್ತ, ಇಟ್ಟಲ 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 ಅಂತೇಳಿ.
ಹೌದು.
ಹೆಂಡತಿ ಡೆಲಿವರಿ ನಡೆದ, ತ್ರಾಸ ನಡೆದ, ಖಬರಿಲ್ಲ, ಅಕ್ಕಗೆ ತರ್ಬೇಕನ್ನೋ ತಿಳಿಯಾಗಿಲ್ಲ.
ಹೌದು. ಹೌದು.
ಅದೇ ಇಟ್ಟಲನ ದಂಗಿನೊಳಗ ಅದೇ ದಿಂಡಿಯಾಗ ಇಟ್ಟಲ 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 ಅಲ್ಲಗತ್ತ. ಪಾಂಡುರಂಗಗ ಚಿಂತೆ ಇತ್ತು, ಚೋಕ ನನ್ನ ಭಕ್ತಿ ಒಳಗದಾನ, ಚೋಕನ ಮಡದಿ ಬಾಣತನ ತ್ರಾಸ ನಡೆದ ಅಂತೇಳಿ ಸಾಕ್ಷಾತ್ ಪಾಂಡುರಂಗ ರೂಪ ಬದಲು ಮಾಡ್ಕೊಂಡ ಹಳಿಶೀರಿ ಉಟ್ಟು ಚೋಕನ ಮನ್ಯಾಗ ಹೋಗಿ ಹೆಂಡತಿ ಬಾಣತನ ಮಾಡ್ಕೊಂಡ ಭಕ್ತ ವತ್ಸಲ.
ಹೌದು ಹೌದು. ಹೌದು ಹೌದು.
ಇದು ಯಾರ ತರ ಇದಕ್ಕ ಭಕ್ತ ವತ್ಸಲ, ಕರುಣಾನಿಧಿ, ಅಪಾತ ಬಾಂಧವ.
ಹೌದಾ?
ಎಲ್ಲಿ ಸಂಕಟದ ನೀ ನಿಷ್ಕಾಮದಿಂದ ದುಡಿದಿದೆ ಅಂದ್ರೆ ಅಲ್ಲಿ ಪರಮಾತ್ಮ ಬಂದೇ ಬರ್ತಾನೆ. ಇದು ಶತಸಿದ್ಧದ ಬಂಧುಗಳೇ.
ಹೌದು ಹೌದು.
ಯಾರಿದ್ದಿಂದ
ಬಸರ ಇದ್ದ ಚೋಕು ಹರಿಯನ ಗೌರಿ ಅವ್ರಿಗೆ ಮಂದಿ ಸರಿಯಾಗಿ ಇಲ್ಲೋ ನೆರಿ ಹೊರಿ. ಪಾಡುರಂಗ ಬರ್ತಾರ ಬಾಳಕ.